ಅಷ್ಟ ಪೇಮೆಂಟ್ ಕೊಟ್ಟ ನಾನು ನೀನು. ಹ್ಮ್ ನಮ್ಮ ಉದ್ರಾಕ್ಷಿ ಕಾಲೇಜ್ ಹತ್ರ ಮಾವಿನ ಹಣ್ಣು ಮಾರಕ್ ಬಂದಾಗ ತಲೆ ಮೇಲೆ ತೆಂಗಿನಕಾಯಿ ಬಿದ್ದು ಮೆಮೊರಿ ಲಾಸ್ ಆಗಿ ಮೂರು ತಿಂಗಳಾಕ್ ಬಂತು. ಹ್ಮ್ ಮೆಮೊರಿ ಲಾಸ್ ಆಗೈತು, ಇದು ಮುದ್ದ ಮಾಡಕತ್ತಾಳ. ಯಾಕಂದ್ರೆ ಊರಾಗ ಎಲ್ಲಾರನ್ನು ಗುರ್ತಿಡ್ತಾಳ, ನನ್ನ ಇಸಬಾಬೆನ ಇಬ್ಬರನ್ನ ಗುರ್ತಿಡಲ್ಲ. ಹೆಂಗಿದು ಏನ್ ನಮ್ಮ ಹೆಸರಿದ್ದಲ್ಲೇ ಬಿದ್ದತ್ತು ತೆಂಗಿನಕಾಯಿ, ಹೆಂಗದು? ಹ್ಮ್ ಅಲೆ ಬಂದ್ ತಡಿ, ಮೆಮೊರಿ ಲಾಸ್ ಹೆಂಗಾಗಿತ್ತು ನೋಡೇ ಬಿಡ.
ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಶಾನೆ ಪಿರುತಿ, ಅತ್ತಲ್ಲಿದ್ದೆ ಶಿವ ನೀನೆ ನಾನು ಪಾರ್ವತಿ, ಪಸಂದದೋನೆ ಶಾನೆ ಪಸಂದದೋನೆ.
ಹಾ ಹಾ
ಏ
ಓ
ಬಾರ, ಹತ್ತಿ ಕಟ್ಟಿ ಬಂದ್ ಕಟ್ಟಿ ಆಡೋಣ, ಹತ್ತಿ ಕಟ್ಟಿ ಬಂದ್ ಕಟ್ಟಿ ಆಡೋಣ, ಹತ್ತಿ ಕಟ್ಟಿ ಬಂದ್ ಕಟ್ಟಿ ಆಡೋಣ.
ಏನು ಏನೇನು ಯಾಕ ನನ್ನ ಕರೆಯಕತ್ತಾಳ ಅಂದ್ರ ಗುರ್ತು ಹಿಡ್ದವ್ರು. ಹ್ಮ್ ನೋಡೋಣ ಮತ್ತ. ನೋಡಿ ಬಳಂದವ ಮೊಗ್ಗಿನ ಮಾಲೆ ಚಂದವ, ನೋಡಿ ಬಳಂದವ ಮೊಗ್ಗಿನ ಮಾಲೆ ಚಂದವ, ಇವಳು ಯಾವೂರ ಚೆಲುವೆ ಶಿವ.
ಹೇಳಲ್ಲ ಹೇಳಲ್ಲ ನಿಂಗಮ್ಮ ಹೇಳಲ್ಲ.
ಏ ಹುಡುಗಿ, ನನ್ನ ಆಡಕ್ ಕರ್ದಲ್ಲ, ನಾ ಯಾರು ಪರಿಚಯ ನೀನು?
ಏ ಗೊತ್ತಲ್ಲ,
ಯಾರು?
ನೀ ಅದಿಯಲ್ಲ, ನೀ ಅದಿಯಲ್ಲ ಮಂಗೆ ನಡ್ಸವ.
ನಾನು ನಾನು ಹೀರೋ ಹಿಂಗ ಅಸಹ್ಯ ಮಾಡುವ? ಏ ಹುಡುಗಿ, ನಾನು ಮಂಗ್ಯ ನೋಡ್ಸಾವಲ್ಲ, ಗಂಟಿ ಬಾರ್ಸಾವ. ಗಂಟಿ ಡಣ ಡಣ ಗಂಟಿ, ಗಂಟಿ ಗಂಗೂಲಿ, ಸೌರವ್ ಗಂಗೂಲಿ ತಮ್ಮ.
ಯಾರ ಹೌದೇನು? ಬಾ ಆಟ ಆಡೋಣ ಬಾ.
ನಮಗ ಆಟ ಆಡಕ್ ಬರ್ಲಪ್ಪ. ಅವಾಗ ಅವಾಗ ವಾಲಿಬಾಲ್, ಕ್ರಿಕೆಟ್, ಖೋ ಖೋ ಆಡ್ತಿದ್ವಿ, ಅವನು ಬಿಟ್ಟಿವಿ. ಎಲ್ಲಿ ಒಬ್ರಿಂದ ಒಬ್ರು ಓಡಾಡೋದು ಅಂತಂದು.
ಹ್ಮ್ ಹೌದು
ಏನು ಏನ್ ನನಗೆ ಈಗ ಏನೇ ಇದ್ರು ಒಂದ್ ಸ್ವಲ್ಪ ಹಾಡೋದು ಕುಣಿದ್ ಗೊತ್ತೈತಿ.
ಹೌದಾ? ಹಾ, ನೀ ಕುಣಿ ಕುಣಿ, ನಾ ಅಲ್ಲಿ ಕುಂತು ನೋಡ್ತೀನಿ.
ಅಲ್ಲಿ ಸಜ್ಜ ಆಗೋದಿಲ್ಲ, ಸೀದಾ ನಿಮ್ಮ ಮನೆ ಅಂಗಳದಾಗ ಹೋಗ್ಬೇಕು. ಏಯ್ ಇದೇನು ಹಾಪ್ ಐತೆ, ನಮ್ಮನ್ನ ಹಾಪ್ ಮಾಡಕ ನಡೆಗಡೆ.
ಬಾರ, ಏ ಆಟ ಆಡೋಣ ಬಾರ. ನಾ ಕರೆದ್ರೆ ಬರಕ್ ಹೋಗಕತ್ತೀಯಲ್ಲ, ನಿನ್ನ ಮೂಗು ಕೊಯ್ದು ಉಪ್ಪಿನಕಾಯಿ ಹಾಕ್ತೀನಲ್ಲ, ಬಾಯ.
ನಮ್ಮ ನನ್ನ ಮೂಗಿನ ಮೇಲೆ ಕಣ್ಣು ನಿನ್. ಏಯ್, ನಾನು ಬಾರಿಸೋ ಗಂಟೆ ಮೇಲೆ ಆಣಿ. ನನ್ನ ಮೂಗಿನ ಸುದ್ದಿಗೆ ಬಂದ್ರೆ ನಾ ಯಾರನ್ನು ಬಿಟ್ಟಿಲ್ಲ. ಮುಚ್ಚು ಬಾಯಿ, ಮುಚ್ಚು ಬಾಯಿ, ಮುಚ್ಚು ಬಾ. ಇದು ಮೇಡಮ್, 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 ಐತಪ್ಪ. ಹ್ಮ್ ಐತಿ, ಬರೋಬ್ಬರಿನೇ ಐತಿ ಇದು. ಏನಾಗಿತ್ತು? ಅಲ್ಲೇ ಮಾಡಿ ಹಿಂಗಾಗ್ತದೆ. ಮುಗಿತೆ. ಮತ್ತ ಭಾಳ ನಾಚಿಕೆಟ್ಟಕ್ಕಿದೀನಿ. ಹೋದ್ರ ಹೋಗ್ಬಿಡ್ಬೇಕು, ವಾಪಸ್ ಯಾಕೆ ಬರ್ಬೇಕು?
ಯಾಕ ಮೈಕೈ ಯಾಕೆ ಮುಟ್ತೀನಿ ನೀನು?
ಏನಾಗತ್ತೆ ಮೈಕೈ ಮುಟ್ಟಿದ್ರ?
ಹಂಗೆಲ್ಲ ಗಂಡ್ಮಕ್ಳು ಮೈಕೈ ಮುಟ್ಟಬಾರ್ದಪ್ಪ.
ಯಾಕಪ್ಪ
ಹೊಟ್ಟೆ ಪಾಪ ತಯಾರಾಗಿ ಪಿಯಾ ಪಿಯಾ ಅನ್ನತ್ತಂತ.
ಇದನ್ನ ಯಾರು ಹೇಳಿದ್ರಿ ನಿನಗ?
ನಮ್ಮಪ್ಪ ಹೇಳಣ.
ಹಂಗದ ನೋಡ್ರಿಪ್ಪ, ಅಲ್ಲಿ ನೋಡ್ ಪಾಪ್ಯ, ಇಂಥವೆಲ್ಲ ಹೇಳ್ಕೊಟ್ಟೆಲ್ಲ ಮಗಳ. ಹಾ, ಏಯ್, ಬರೇ ಮೈಕೈ ಮುಟ್ಟಿದ್ರ ಪಾಪ ಪಿಯಾ ಪಿಯಾ ಅನ್ನಲ್ಲ.
ಹಾ
ಎಲ್ಲಿ ಎಲ್ಲ ಹ್ಯಾ ಹ್ಯಾ ಅಂದ್ರೆ ಎಲ್ಲ ಹೇಳ್ಕೊಂಡ್ರಲ್ಲೇನ? ಹಾ, ನಡೀರಿ.
ಕುಣಿಯ ಒಂದ್ಸಲ ಕುಣಿ ನೋಡ್ತೀನಿ.
ಭಾಳ ರಿಕ್ವೆಸ್ಟ್ ಮಾಡ್ಕೊಳಕತ್ತಾಳ, ಕುಣಿತೀನಿ ನನ್ನ ಜೊತೆ, ನೀನು ಕುಣಿಬೇಕು.
ಹಾ, ನಿಮ್ಮ ಮೈ ಕೈ ಮುಟ್ಟಬಾರ್ದು.
ನೋಡೋಣ ಹುರುಪ್ನ್ಯಾಗ ಏನೇನ್ ಆಕೈತಿ.
ಹಾ,
ಹಾ, ಟಕ ಟಕ ಟಕಾಯ್ಸು,
ಟಕ ಟಕ ಟಕಾಯ್ಸು,
ಲಗ ಲಗ ಲಗಾಯ್ಸು,
ಲಗ ಲಗ ಲಗಾಯ್ಸು,
ಹೆಣ್ಣು ಹೊನ್ನು ಮಣ್ಣೆಲ್ಲ,
ಹೆಣ್ಣು ಹಣ್ಣು ಮಣ್ಣೆಲ್ಲ,
ಓಸಿಲ್ ಸಿಕ್ರೆ ಜಮಾಯಿಸು,
ಓ ಸಿಕ್ರೆ ಜಮಾಯಿಸು. ಹೇ ಗಡಿ ಬಿಡು ಕೃಷ್ಣ, ಹೇ ಗಡಿ ಬಿಡು ಕೃಷ್ಣ, ನನ್ ಜಡಿ ಬಿಡು ಕೃಷ್ಣ.
ಎದಕ್ ಹೊಯ್ಕೋತೆ ನೀನು? ಎದಕ್ ಹೊಯ್ಕೋತೆ?
ಏ ಯಾಕೆ ಮೈ ಕೈ ಮುಟ್ತೀಯ?
ಹ್ಮ್ ಮತ್ತ
ಬಾ ಕುಣಿ ಬಾ, ಹೊಯ್ಕೊಂಡ್ಬಿಡ್ತೀನಿ ಅವ.
ಎದಕ್ಕ ನೀವು ಸುಮ್ ಸುಮ್ಮನೆ ಹೊಯ್ಕೋಬಾರ್ದು.
ಕುಣಿ ಬಾ.
ಮಂದಿ ಕೂಡಿದ್ರೆ ಯಾಕ ಏನು ಒಂದು ವಿಚಾರ ಮಾಡಿದ್ರ ಮೊದಲು ನಾನು ಒದಿತಾರ, ಆಮೇಲೆ ಟೈಮ್ ಸಿಕ್ಕರೆ ಎಲ್ಲರೂ ಒದ್ದಾರ ಕೇಳ್ತಾರೆ ಯಾಕೆ ಒದ್ದರ್ರಿ ಅಂತಂದು. ಹಂಗೈತಿ ಈಗಿನ ಜಮಾನ.
ಮತ್ತೆ ಕುಣಿ ಕುಣಿ ಬೇಕು.
ಬ್ಯಾಡ ಬಿಡುವ, ಅವನು ಬರಬ್ಬರಿ ಕುಣಿಸ್ತೀನಿ ತಡಿ.
ಹಾ.
ಹ್ಮ್ मैं तेरी दुश्मन दुश्मन तू मेरा, मैं नागिन तू सपेरा. ಟಿಕ್ ಚಾಕಡಿ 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 ಚಾಕ ನಡಿ ನಮ್ಮ ಹೊಲಕ್ಕ ಬಾರಿ ಗಿಡದ ಬುಡಕ್ಕ ಜೋಡು ನನ್ನ ಮನಕ್ಕ ಮಕ್ಕಳ ಮಕ್ಕಳ. ಕ್ಯಾಬ್ನ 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 ಕೊಡ್ರಿ ಅವ್ನು ಕ್ಯಾಬ್ನ.
ಯಾವ್ದ ನಡ ಚಟ್ ಅಂದ ಮಾರ.
ಡಿಚ್ಚಕ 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 ಡಿಚ್ಚಕ.
ಮುಚ್ಚ್ ಬಾಯ್, ಚುಚ್ಚ ಬೈಕ್ ಆಚು ಅಥು ಉಗುಳಿದ ಉಗುಳ ಉದ್ರಿದ ಕೂದ ತಿಪ್ಪ್ಯಾಗಿನ ಕಸ ಆಡಿನ ಕೊಳಬಳ್ಳಿ ಎಲ್ಲ ವೇಸ್ಟೇಜ್ ಇದ್ದಂಗಪ್ಪ.
ಏ
ಪ್ರೆಸ್ಟೀಜ್ ಕಾಯ್ಕೊರು ನಿಮ್ಮವ್ರು, ಪ್ರೆಸ್ಟೀಜ್ ಕಾಯ್ಕೊರಿ.
ಅವನು ಎದಕ್ಕರ ಬೈತಿ ಹೇಳ್ಯಾರ ಬೈ.
ಎದಕ್ ಬೈತಿ ಅಂದ್ರ ನೀನ್ ನೋಡಿದ್ರ ನನಗ ನನ್ನ ಹಿರಿಯ ಮಗನ್ ನೋಡ್ದಂಗ.
ನಾ ಯಾಕರ ಒಬ್ರಿಗೆ ಮಗ ಹುಟ್ಟೇನ ಅನಿಸ್ಬಿಡ್ತು ನನಗೆ.
ಹ್ಮ್ ಮೀನಾಕ್ಷಿ
ನಾ ಮಗ ಅಂತಾನಿಲ್ಲ ಅಲ್ಲಿ ಯಾವ ಮೀನಾಕ್ಷಿ ಅದಾಳ ಏನು.
ನಿಮ್ಮವ್ವ
ಏ ನಿಮ್ಮ
ನೀ ಅಲ್ಲಿ ಈಕಿ ಜೊತೆ ಕುಣಿಯಾಕೈತಿಯಲ್ಲ ನೋಡ.
ಹ್ಮ್ ಏನಾತ ಯಾಕ ನಂಬೇಡ ನಂಬೇಡ ಹುಡುಗಿರಿ ನಾನು, ಹೌದಿಲ್ಲ?
ಯಾಕೋ ಕುಣಿಬಾಡ್ರು, ಬ್ಯಾಡ್ರೋ ಬ್ಯಾಡ್ರೋ ಕುಣಿಬಾಡ, ಕೂತ್ ಸಿಡಿಸ್ತಾರ. ಹೌದು
ಇದ ಊರಿಗೆ ಯಾಕ?
ಒಬ್ಬ ನಂಬಡ
ಹ್ಮ್ ಹ್ಞೂ ಹೇಳು, ಮುಂದಿಂದ ಹೇಳು. ಯಾಕ?
ನೀನ್ ಮಾತಾಡ್ಸಿಲ್ಲನ ಬಹಳ ಪ್ರೀತಿಯಿಂದ.
ಹ್ಮ್ ಓ ನನ್ನ ಮೇಲೆ ಡಬಲ್ ಪ್ರೀತಿ ಅದ ಆಕಿ.
ನಿನ್ನೂ ಬುಟ್ಟೆ ಹಾಕೊಂಡ್ಲ.
ಹ್ಞೂ ಹ್ಞೂ
ಹ್ಮ್ ಈಕಿ ಸಂಬಂಧ ನಾಲ್ಕು ಎಕರೆ ಹೊಲ ಹೋಗೈತ್ ನಾನು. ಏ ಒಂದ ಉಳ್ದತ್ ನೋಡಿ.
ಏನ್ಲೇ ಹಂಗಾರೆ ಹೇಳು, ನಿನ್ನ ಅವ್ನು ಇದು ಒಂದ ಉಳ್ದತ್ತಂದ್ರೆ ನಾ ಏನ್ ತಿಳ್ಕೊಲಿ?
ಉಂಗ್ರ ಏ ಉಂಗ್ರಿಲ್ಲ ಉಂಗ್ರ ಎಲ್ಲಾರು ತಲೆ ಕೆಡ್ಸ್ಕೊಂಡ್ ಅಡ್ಡಾಡ್ತಾಳ ಈಕಿ. ಮೊನ್ನೆ ಮ್ಯಾಗಿಂದ ಬಿದ್ದು ಕಾಲಿಗೆ ಪಟ್ಟಿ ಹಾಕ್ಸಿದ್ರು, ಅದನ್ನು ನಾನಾ ತೋಳ್ಸ್ಯಾರಪ್ಪು.
ಬರೇ ಸುಳ್ಳು ಸುಳ್ಳು ಮಾತಾಡ್ತ ಸುಳ್ಬೇಕ ಸರಿ. ನಾ ಮಂಗ್ಯ ನಡ್ಸೋನ್ ಜೊತೆ ಮಾತಾಡ್ಬೇಕು.
ಯಾರ ನೀನ?
ಹಾ
ನೀ ಏನ್ ಒಳ್ಳೆ ಹೆಸರು ಇಟ್ಟಾವ ಮರೆ.
ಇಬ್ರು ನನಗ ಹೊರಬಿದ್ರಲ್ಲೋ.
ಏ ಮಂಗ್ಯ ನಡ್ಸೋನ ಇವ ಅದನಲ್ಲ, ನಾ ಜಾತ್ರೆಗ್ ತನ್ನ ಪುಗ್ಗನ ಬಾವು ಬಾವು ಸ್ಪಟ್ ಅಂತ ಹೊಡೆದನ.
ಆ
ಓಯ್ ನೀ ಮಾತಾಡು ಮಾತಾಡು ನಾ ಕೇಳ್ತೀನಿ. ಹತ್ತು ಎಕರೆ ಅಲ್ಲ ನಾಲ್ಕು ಎಕರೆ ಹೋಗಿ ಇದ್ದಿದ್ದು ಒಪ್ಕೊಂಡ್ಬಿಡು.
ಅವ್ನ್ ಸೊನ್ನೆ ಮಾಡಬೇಡ, ಅವ ಬ್ಯಾರನೆ ತಿಳ್ಕೊತಾನ.
ಇವ ಅದನಲ್ಲ, ಕಳ್ಳಿ ಸಾಲ ಕರ್ಕೊಂಡೋಗಿ ಬಾರ ನಿನ್ನ ಜೇನ್ ತಿನ್ನಿಸ್ತೀನಿ ಅಂದನ.
ಅವ್ವಾ ಕಳ್ಳಿ ಸಾಲಿನಾಗ ಯಾಜ್ ಏನಿರ್ತತಿ?
ನಂದ ಸುದ್ದಿ ಇಲ್ಲ
ಹಾ
ಪಾ, ಈಕಿ ಸುದ್ದಿ ನಿನಗೆ ಗೊತ್ತಿಲ್ಲನ?
ಏನು
ಮೊನ್ನೆ ನಾ ಸುಮ್ ಕೂತೀನಿ, ಗುರ್ದಾಗ ಕರ್ಕೊಂಡು ಹೋಗಿ ಎಳದ್ ರೇಪ್ ಮಾಡಕ್ ಬಂದ್ಬಿಟ್ಟ. ನನ್ನ ಶೀಲ ಹಾಳಾಗ್ಬಿಟ್ಟು ಮೀನಾಕ್ಷಿ.
ಅವನ ಶೀಲನೇ ಇಲ್ಲ, ಎಲ್ಲಿ ಚೀಲ ಹಾಳಾಕೈತೆ ಮರಿನೇ.
ನಾಳೆ ಜಾತ್ರೆಗೆ ತಗೊಂಡ್ ನಾಲ್ಕು ಚೀಲ
ಆ ಶೀಲ ಅಲ್ಲ, ಈ ಶೀಲ. ಅಯ್ಯ ಬೀಡ ನಾನು ಬಿಟ್ ಬೀಡ ಕಣ್ಣು ಮಾಡ್ತಾರೆ.
ಎಷ್ಟರ ಅನುಭವ ಐತ್ಲಿ ನಿನಗ? ಎಲ್ಲೆಲ್ಲಾರ ಕಳ್ಕೊಂಡೆ ಅದನ್ನ. ಹ್ಮ್ ಇದು ಕೇಳಲ್ಲ ಮಗನಿಗೆ.
ಇವ ಅದನಲ್ಲ, ಬಾರ ನಿನಗ ಉಪ್ಪ ಕೊಡ್ತೀನಿ ಉಪ್ಪ ಕೊಡ್ತೀನಿ
ಹ್ಮ್
ಇದೇ ಉಪ್ಪ ಉಪ್ಪ.
ಅಂತ.
ಹ್ಮ್ ಅಷ್ಟ ಕೊಟ್ಟಿನಿ ಏನು ಕೊಡ್ಬೇಕಿಲ್ಲ ಒಂದ್ ನಾಲ್ಕು ಉಪ್ಪ, ಒಂದ್ ನಾಲ್ಕು ವರ್ಷ ಸಮಾಧಾನ ಹಾಕಿದ ಅವನು.
ಹಾ ಬಂದಿ ಬಾ ಗಂಗಣ್ಣ. ಹಂಗೆಲ್ಲ ಗಂಡ ಮಕ್ಳಿಗೆ ಉಪ್ಪ ಗಿಪ್ಪ ಕೊಡ್ಬಾರ್ದಪ್ಪ,
ನಾವ್ ಗಂಡ ಮಕ್ಕಳಲ್ಲ ಯುವಕರದಿತ್ತು.
ಯಾರಿಗೂ ಕೊಡ್ಬಾರ್ದು. ಹೊಟ್ಟೆ ಪಾಪ ತಯಾರಾಗಿ ಪಿಯ.
ಮಿಯಾ ಅನ್ನತ್ತ.
ಒಂದ್ ವಾರ ಆತ್ ನೋಡಿ
ಯಾರ ಮಕ ನೋಡಿ ಅದ್ದಿ ನೀವು? ನೀನು ಇನ್ನು ನನ್ನ ತಲೆ ಕೆಡ್ಸಕ ಬಂದ.
ಏ, ಹತ್ತು ರೂಪಾಯಿ ಕೊಡ.
ಹತ್ತು ರೂಪಾಯಿ ಅಂತ ನೋಡು, ಇದು ಹತ್ತು ರೂಪಾಯಿ ಹಾಕಿ.
ಐವತ್ತು ಎಕರೆ.
ನೀನು ನಾ ಹತ್ತು ರೂಪಾಯಿ ಕೊಡ್ತೀನಿ, ಹತ್ತು ಯಾಕೆ ಇಪ್ಪತ್ತು ರೂಪಾಯಿ ಕೊಡ್ತೀನಿ, ನಾನು ಬಿಟ್ಟು ಹೋಗ್ಬಿಡ್ಬೇಕು, ಇಲ್ಲ ನನಗಾರ ಹೋಗಾಕ್ ಬಿಡ್ಬೇಕು. ಆ
ತಡಿ ತಡಿ, ಹತ್ತು ರೂಪಾಯಿ ತಿಳಿತಿಲ್ಲ, ಕಾಲು ಬೀಳ್ತೀನಿ ಕೊಡ್ಬೇಡ.
ಹ್ಮ್
ನಂದು ಹತ್ತು ರೂಪಾಯಿದಿಂದ ಚಾಲೂ ಆಗಿ ನಾಲ್ಕು ಎಕರೆ ಕುಂದ್ರತೀನಿ.
ನೀ ಹುಚ್ಚದಿಲ್ಲಿ, ನಾ ಅಷ್ಟು ಸರಳ ಕೊಡವಲ್ಲ ನಾನು. ನಾ ಇನ್ನ ಕಿತ್ಕೊಳ್ಳೋಣ ಏನು, ನಾ ಅಷ್ಟು ಸರಳ ಯಾರಿಗೂ ಕೊಟ್ಟಿಲ್ಲ, ಕೊಡೋದಿಲ್ಲ.
ನನ್ನ ಮಾತು ಕೇಳ, ನನ್ನ ಮಾತು ಕೇಳ,
ಏನು ಎಲ್ಲ ಇಲ್ಲೇ ಇರ್ತ ನಾನು. ಏ
ನಿಮ್ಮ ಅಪ್ಪ ಹೇಳಕತ್ತೀನಿ ಕೇಳಿ.
ಯಾರಪ್ಪ ನೀನು? ಯಾರಪ್ಪ ಹಂಗ್ಯಾರ ಮಗನ ಏನು ಆಟ ಹಚ್ಚಿದೆ? ಹಾ, ನಿನ್ನ ನನ್ನ ರೊಕ್ಕ ನಾ ಯಾರಿಗಾರ ಕೊಡ್ತೀನಿ, ನಿನಗೇನು? ನೀ ದುಡಿದು ಕೊಟ್ಟೆ ನಿನ್ನವನು. ಹಾ, ಇಷ್ಟು ಲೇ, ಇಷ್ಟು ಜಿದ್ದಿಗೆ ಬಿದ್ದಲ್ಲ ಏನು? ಐದ್ನೂರು ಯಾಕ್ರಿ? ಇವನು ನಾ ತಲೆ ಕೆಟ್ರ ಐದ್ನೂರ ಅದು ತೆಗಿತಾನ ತಡಿಯವ್ವ.
ರೆಡಿನ ಅದಾರ ಅವರು, ಬಿಡುದಿಲ್ಲ ಆಕಿ. ಹಾಕ್ಯಾರ ಹಾಕು.
ಲೇ, ನಿನ್ನ ಜಿದ್ದಿನ ಮೇಲೆ ಹಾಕ್ತೀನಿ ನೋಡು. ಹ್ಮ್ ತೋ ನೋಡು, ಚೆಕ್ ಮಾಡಿ ತುಂಬ. ನೀನು ಬಂಗಾರದಲ್ಲ ಅಂದ್ರೆ ಬೇರೆ ವಜ್ರದಾಕ್ಲೆ ನಿನ್ನ. ನೀನು ಬೇರೆ ಉರುಪಿಗೆ ಅವಸ್ಥೆ ಬಿಡೋಣ. ಹ್ಮ್ ಲೇ, ನನಗ ನಿನಗ ಬಿತ್ತು ನೋಡ್ಲೇಗ. ಜೋ
ನಮ್ಮ ವಂಶದ ರಕ್ತ ಹೌದು, ಬರೋಬ್ಬರಿ ಅದು. ನಿನ್ನ ತಪ್ಪಲ್ಲದು, ನನ್ನ ತಪ್ಪು. ನಮ್ಮ ಅಪ್ಪ ಏನ ಕಾಡ್ತಿದ್ದ, ಯಾವ್ದು ಮಾಡ್ಬೇಡ ಅದನ್ನ ಮಾಡವ. ಮೀನಾಕ್ಷಿ ನಿನ್ ಹೋಗ್ತಿಲ್ಲವ, ನಾನು ಹೋಗ್ತೀನಿ.
ಅವನು ಹಂಗಂದ್ರ ಹಂಗ ಅಂತಾನೆ, ಹಿಂಗಂದ್ರ ಹಿಂಗ. ಈಗ ಎರಡು ತೊಲಿ ಹೋತ್ ನಾ ಯಾರಿಗೆ ಹೇಳಿ?
ಕರುಳು ಜಟ್ಕ ಹಿಡಿದೈತಿ ಈಗ ಕರುಳು.
ಸೋನ್ ಪಾಪಡಿ ಜಗ್ಗದಂಗ ಆಗ್ತದ.
ನಿನ್ನ ಹತ್ರ ಅಟ್ಟ ಐತನ, ನಂದಿಲ್ಲ. ಹೇಳಿ ತಗೋ ನೋಡಿ, ಹಾಕ್. ಎಂಟೂವರೆ ತೊಲೆ ಇತ್ತು.
ಹಾ, ಎಂಟೂವರೆ ತೊಲಿ ಅಂತ ಮಂಗ್ಯಾನ ಮಗನ. ಒಂದ್ ಎರಡು ಗುಂಜಿ ಐತಿ ಅದು, ಎಂಟೂವರೆ ತೊಲಿ. ಹೊಡಿ, ನಿಂದ ಚಾನ್ಸ್ ನೋಡ.
ಏ ಮಂಗೆ, ಅನ್ಸಲ್ಲ.
ಹ್ಮ್
ಇನ್ನೊಂದ್ಸಲ ಡಿಚ್ ಹಾಕ್, ಡಿಚ್ ಹಾಕ್.
ನನ್
ಇದು ರೊಕ್ಕ ಕೊಟ್ಟು ಕೊಟ್ಟು ನಾವು ಕುಣಿಬೇಕಾಗ್ತದ. ಇರ್ಲಿ, ಮತ್ತೆ ಬೇಕಾಗಿ ಹೇಳ ಮಾಡಬೇಕಲ್ಲ. ಹ್ಮ್ ಅಣ್ಣ ಅಣ್ಣ मैं तेरी दुश्मन दुश्मन तू मेरा ಡಿಂಚಕ ಡಿಂಚಾಕ ಡಿಂಚಕ ಡಿಂಚಾಕ ಡಿಂಚಕ ಡಿಂಚಕ.
ಹಾ.
ಏ, ನನಗೆ ಹಾವು ತೋರಿಸ್ತೆ ಅಲ್ಲಿ. ಎಷ್ಟು ಮಂದಿಗೆ ಹಾವು ತೋರಿಸಿನೇ ನನಗ ನೆನಪಿಲ್ಲ.
ಯಾವ ಹಾವು?
ಆಡೋ ಹಾವು ನೋಡಿಲ್ಲ ನೀ?
ನಾವು ಹರಿದಾಡ ನೋಡಿ ಹೋಗ್ಬಿಡ್ತಿದ್ವು.
ಆ ಏ,
ಗಪ್ಪನ ಬಡದ್ ಗುಡ್ಡ್ಯಾಗ ಹಾಕ್ಬಿಡ್ತಿದ್ವು.
ನಮ್ಮ ಹಾವು ಎಲ್ಲಿ ಹೋಗಲ್ಲವು, ನಮ್ಮ ನಮ್ಮ ಹತ್ರ ಇರ್ತಾವು.
ಹಾವು ಅನ್ನಲ್ರಿ ಅವಕ್ಕ.
ಏ, ರುದ್ರ ತಾಂಡವ ಮಾಡಿ ನಿನ್ನ ಹಡೆದು ನಿನಗೆ ರುದ್ರಾಕ್ಷಿ ಅಂತ ಹೆಸರಿಟ್ಟಿನಿ, ನೀ ಎಲ್ಲಿ ಇಳಿಸಿ?
ಬಾಬುರಾವ್, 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 ಬಾಬುರಾವ್.
ನಿಮ್ಮಪ್ಪ ಮರ್ತಾನ, ನಾಳೆಗೆ ಎಲ್ಲ ನೆನಪಕ್ಕಾವು. ಬಾಳ ರಾವ.
ಮಗಳ, ಡಾಕ್ಟರ್ ಹೇಳ್ಯಾರ ಮುಂದಿನ ವಾರದಾಗ ನಿನ್ನ ಮೆಮೊರಿ ರಿಕವರಿ ಆಗತ್ತೆ ಹೇಳ್ಯಾರ.
ಯಪ್ಪ, ಏನಂತ?
ಅಕ್ಕಿ ಯಾಕೆ ಕೇಳಿ
ಮನೆಗೆ ಹೋಗಿ ನೋಡಿ, ಮನ್ಯಾಗ ನಿನಗೆ ಇಂತಿಂತ ಸೇಬು ಹಣ್ಣು ತಂದಿಟ್ಟೀನಿ.
ನೋಡಲಿ ಮಂಗ್ಯ ನಡ್ಸವ್ನ, ನಮ್ಮಪ್ಪ ನನಗೆ ಇಂತಿಂಥ ಸೇಬು ಹಣ ತಂದಾನ.
ಲಾಸ್ಟ್ ಸೈಜ್ ಅನ ಅವು.
ಅದು ಸೈಜ ಆಯ್ತದೆ.
ಆ ಅವನು ಸೇಬೋಣ್ಣ ನಿಂತಿತ್ತು. ಅವು ಸೇಬೋಣ್ಣ ಅಲ್ಲ, ಬಾರಿ ಹಣ್ಣು ಅಂತಾರ.
ಕಾಶ್ಮೀರ್ ಕಾಶ್ಮೀರ್ ಅಂತಂದಿ.
ಕಾಶ್ಮೀರ್ ಕಾಶ್ಮೀರದದು.
ನಿಮ್ಮ ಅವ್ವನ ಚೈನ್ ಯಾಕೆ ಹಾಕೊಂಡಿ?
ಆ
ನಿನ್ನೆ ರಾತ್ರಿ ಕನಸಾಗ ಅವ್ವ ಬಂದಿದ್ಲ, ಅದಕ್ಕ ನೆನಪಾತ ಹಾಕೊಂಡೆ.
ಏನ್ ಕಾಂಬಿನೇಷನ್ ಇಬ್ರದು. ಅವ್ನು ಎಲ್ಲಿ ನೀನ ಹೇಳ್ಕೊಟ್ಟೆ ನೋಡದು.
ಇದು ಡಾಲರ್ ಇತ್ತಲ್ಲ ಇಲ್ಲಿ ಹೊತ್ತು.
ಇವನೇ ಕಸ್ಕೊಂಡಾನ.
ಅದನ್ನು ಕೊಡ್ತೀನಿ ಹೇಳಪ್ಪ, ತಲೆ ಕೆಡ್ಸ್ಕೊಬೇಡ.
ಸರ
ಕೈ ಉಂಗುರ ನಿಮ್ ಸಣ್ಣ ಒಂದು ಹಾಕೊಂಡಿ ಅಲ್ಲ
ಸಣ್ಣ
ಸಣ್ಣ ಏ ಸಾವುಗಳದ ಆಕಿ
ಇಬ್ರು
ಸರ, ನಾ ಇನ್ಯಾಗ ಆರೂವರೆ ತೊಲೆ ಐತ್ರಿ ಅದು. ನಾ ಸರ್
ಯಾರು ಹೊಡಿತೋಲೆ ನನ್ನ ಸಣ್ಣ ಹೆಂಡ್ತಿದದು.
ನಿಂದು ದೊಡ್ಡ ಹೆಂಡ್ತಿ, ನಾ ಸಣ್ಣ ಹೆಂಡ್ತಿ. ನಡಿ, ಇವರಿಬ್ರು ಮನೆ ಹೋಗಿ.
ಹಿಂಗ ಮಾಡಿ ಮಾಡಿ ಎಷ್ಟು ಮಂದಿನ ಹಾಳು ಮಾಡ್ಯಾರ ನಾ ಇಬ್ರು.
ಆ
ಹ್ಮ್ ಬಾಯ್ ಲಘು.
ನೋಡಿರ್ಬೇಕು.
ನಡಿಯವ ನಡಿ.
ಹಳ್ಳದ ದಂಡ್ಯಾಗ ಗೊಂಬೆನ ಗೊಳಗತಿ ಹಾಡಿದ ನೀ ಮರೆತಿಯೇನ?
ಆ ಕಿಟಕಿ ಪಲ್ಲೆ ತಿಂದು ಹರಿಗ್ಯಾಡಿ ಬಂದಾಗ ಒರೆಸಿಕೊಂಡಿದ್ದು ಮರೆತಿಯೇನ?
ನಾ ಮರೆತಿಲ್ಲ ನಿನ್ನ ಹಳ್ಳಿ,
ಆ
ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರ್ತೈತಿ ಹೊಳ್ಳಿ ಹೊಳ್ಳಿ.
ಏನು ತಿಳಿದಂಗ ಹೊಂಟಿ ಮಳ್ಳಿ, ನನ್ನ ಅಂಗಳಕ ಬಾರ ಹೊಳ್ಳಿ, ನನ್ನ
ಏ ಬಾರೋ ಭೋಸಡಿಕೆ, ಏ ನನ್ನ ಮುಂದೆ ಸ್ಟೈಲ್ ಮ್ಯಾಗ ಬರ್ತೀಯ?
ಕ್ಯೌ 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 ಅನ್ನಕತ್ತ. ಓಯ್ ಓಯ್ ಕ್ಯೌ ಅಲ್ಲ ಕ್ಯೌ ಅನ್ನಕ
ಅಡ್ಲೆ ನಾ ಗಂಟೆ ಹೊಡೆದಂಗ ಆಗತ್ತ. ಬಂದ ಆಗೈತ್ಲಿ ಅದ.
ಅದಕ್ಕ ಹೋಗೈತೆ ಇದು. ಫಸ್ಟ್ ಓಪನರ್ ನಾನೇ
ಏನಾತ್ ಹೇಳಪ್ಪ.
ಕೇಳಲ್ಲ.
ನಾ ಪುಸ್ತಕನ ಬಂದೆ.
ಓಯ್ ಬಾಯ್, ಯಾರು ಕರೆದ್ರ? ಪುಸುಕ್ಕನ್ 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 ಬರ್ತೀಯಲ್ಲ, ಪುಸುಕ್ಕಂತ ಯಾರು ಕರೆದ್ರ? ಸರಿ, ಏನಿಲ್ಲ ಅರ್ಥ? ಅರ್ಥ ಏನು?
ನೀ ಅವನು ಕೇಳ್ತೀವೋ ನನ್ನ ಕೇಳ್ತೀವೋ?
ಯಾರು ಏ ಸುಮ್ಮನೆ ಚಾಲಾಕೆ
ನಿನ್ ಚಲ ನಂದು ಬಂದು ಇಟ್ಟು ಮಾಡಿಟ್ಟು ನಾವು ಚಲೋ ಮಾಡಿದ್ರು ನೋಡ್ರಿ. ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು ಹದಿನೈದು ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ಮಂದಿ ತೆರಿ ತಿಂತಿದ್ದ ನಾವು. ಹ್ಮ್ ಚಲೋ ಮಾಡಿದ್ರಿ. ನಂದು ಚಾಲು ಮಾಡ್ತೀರ
ಬಾಯಿಲ್ಲ
ಬೇಡ, ಬಾಳ್ ಕೆಟ್ಟ
ಬೇಡ
ಏನಾತ್ ಹೇಳಲೇ?
ನೀವು ಹೇಳಂತ್ರಿ, ಅವ್ನು ಬಿಡಲ್ಲ. ನಾನು ಗಬು ಗುಬು ಗಬಕ್ ಅಂತ ಬಂದ.
ಯಾಪೋ ಅವನು ಆಗಲ್ ಪುಸುಕ್ಕು ಇದು ಗಾಬು ಗುಬು ಗಾಬು ಕಾಮಿಡಿ ಡಿಚ್ಚಕ್ ಬಿಚ್ಚಕ್. ಹಾ ತಿಳಿತಾ ತಿಳಿಲ್ಲ ನಿಮಗ ಏನಿದ್ರ ಅರ್ಥ ಮಾವರ? ಹಿಂಗಂದ್ರೆ ಹೆಂಗ್ರಿ ಮಾವ?
ಮಾವರ ಅಂದೆಲ್ಲ, ಯಾಕಡೆಯಿಂದ ಮಾವಲೇ ನಾನು?
ಸಂಜೆ ಗಿಂಜೆ ಬರ್ತೀವಿ ನಾವು.
ನಿಮ್ಮವು ನನಗೇನು ಅಕ್ಕ ಆಗ್ಬೇಕು?
ನಾನು
ಏನ್ ನಿಮ್ಮ ಅಕ್ಕನ್ನ ಇಟ್ಕೊಂಡಿನೋ? ಇನ್ನೊಮ್ಮೆ ಮಾವ ಅಂದಿ ಕಿವಿ ಕಿತ್ತು ಕೈಯಾಗ ಕೊಡ್ತೇನೆ ಮಗನ.
ಬಿಟ್ಟು ನಮ್ಮ ಕಾಂದನ ಇಟ್ಕೊಂತಲ್ಲೇ ಅವು.
ಕಳಸ, ಹತ್ತು ಮಂದಿ ಇದ್ರು ಕಳಸು, ಅವರ ದುಡ್ದು ಅವರ ತಿನ್ಬೇಕು.
ಅದಕ್ಕೆ ಹಿಂಗದಿ ಅಪ್ಪ ನೀನು.
ನಾ ಹೆದರ್ಸಿದ್ ನಿಮ್ಗೆ, ಹೆದರ್ಸಿದೆ.
ಹಾ
ಹೋಗ್ ಹೋಗು ಬಗೆಹರಿಸಿ ಹೋಗಿ ಹೆದರ್ತಿ ಹೋಗಿ ಮುಗಿಸಿದ್ವಿ.
ನಾ ಏನ್ ಮಾಡ್ಲಿ?
ಬರ್ರಿ ಸರ,
ಹೋರಿ ಸರ, ಹೋರಿ ಹೋಗ್ ಸರ, ಹೇಳಿದ್ರೆ ಕೇಳಾಕ್ತದೆ.
ಬಾರೋಪ.
ಹೋಗೋಪ್ಪ.
ಏ
ನಂದು ಎರಡು ತೊಲೆ ಬಂಗಾರ ಚೈನ್ ಹೋಗೈತ. ನಾ ಪ್ರಭು ನನ್ ಚಿಂತೆ ನಾ ಅದೀನಿ.
ಹೋಗ ಬಾ ನಿಮ್ಮವ್ನು.
ಏನ್ ಅಪ್ಪನ ಮಾತಿ ಕಿಮ್ಮತ್ತ ಇಲ್ಲ? ಏನು ಹುಟ್ಟಿ ಬಿಟ್ಟಪ್ಪ ಭೂಮಿ ಬಾರಾಗಿ ಮೀನಾಕ್ಷಿ ನೋಡಿ ನೋಡಿ
ಯಾವಕ್ಕೆ ಲೇಕಿ ಮೀನಾಕ್ಷಿ?
ನಿಮ್ಮವ್ವ ನಾ ಪೆಟ್ಟೆ ಮಿಟ್ಟಿನ ಆಕಿಗೆ.
ಏ ನಮ್ಮ ಮಾವ ಅಲ್ಲಲೇ. ಹ್ಮ್
ನಿಮ್ಮಂತ ಹುಟ್ಟಿ ಹುಟ್ಟಿ ಚಲೋ ಚಲೋ ಅಪ್ಪಗಳು ಮನೆಗೆ ಹೊಂಟು ಬಿಟ್ಟಾವ. ಏನಿದ್ರ ಅರ್ಥ? ಏನ್ ಅರ್ಥ?
ಯಾವುದು ನೀ ಅವನ್ ಕೇಳ.
ಅಲ್ಲೇ ನಿನ್ ಸಂಬಂಧ ನಾ ಬಡಿಸ್ಕೊಳತ್ತಿಂದೆ.
ಎದಕ್ಕ? ನನ್ನ ಸಂಬಂಧ ಯಾಕೆ ಕೊಡ್ತೀನಿ?
ಇದು ಲೈಟ್ ಹತ್ತದು ಆರುದು ಹತ್ತದು ಆರುದ ಒಂದು ಹೊಡ್ತಕ್ಕೆ ತಲೆ ಗಿಮ್ಮಿ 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 ತಿರ್ಗಾಕ ಬರ್ಲೆ
ಲೇ, ಎದಕ್ ಗುದ್ದಾಡಕತ್ತಿರ್ಲೇ?
ನಿಮ್ಮ ಮಗಳ ಸಂಬಂಧ.
ಮಗಳ ಸಮ.
ಇಬ್ರು ಕುಸ್ತಿ ಆಡ್ರಿ,
ಹಾ,
ಹ್ಮ್
ಯಾರು ತಳಗ ಬೀಳ್ತೀರಿ ಅವ್ರಿಗೆ ನನ್ನ ಮಗಳು ಕೊಟ್ಟು.
ನಾವು ಏನಾತ್ಲಿ ಅದು?
ನಿನಗೆ ರೂಲ್ಸ್ ಸರ ಗೊತ್ತೈತಿ ಇಲ್ಲ? ತಳಗ್ ಬಿದ್ದವ್ರಿಗೆ ಕೊಟ್ಟು ಮದ್ವಿ ಮಾಡ್ತೀನಿ ನಾವು.
ನಾನು ಕೆಳಗ ಬೀಳಕ್ ಹೋದೆ, ಅಷ್ಟ್ರೊಳಗೆ ಬಿದ್ದಿದ್ದೀನಿ.
ನಾ ಹಂಗ ಕೆಳಗ್ ಸುಕೊಂಡ್ಬಿಡ್ತೀನಿ ಪಟ್ನ. ಏ ಗಂಜ, ಆ ಹುಲಿ ನೋಡ್ಯಾನು?
ಇಲ್ಲ, ತೋರಿಸ್ತೇನೆ.
ಇಲ್ಲೇ ಐತಲ್ಲೋ,
ಎಲ್ಲಿ?
ಬನಿಯನ್ ಹಾಕೊಂಡಂತ ಹುಲಿ ಇದು.
ಹುಲಿ ಏನ? ಆಧಾರ್ ಕಾರ್ಡ್ನಾಗ ಹುಲಿ ಹೆಸರು ಐತೇನ?
ಇಲ್ಲ, ನಮ್ಮ ಅಪ್ಪಂದೈತೆ.
ಹೆಂಗ ಅಪ್ಪ ಒಮ್ಮೆ.
ಬಾಲೆ, ಇನ್ನೊಮ್ಮೇನಾದ್ರೂ ರುದ್ರಾಕ್ಷಿ ಸುತ್ತಿಗೆ ಹೋಗಿದ್ದೆ ನಿಜವಾದರೆ ಏ ಏ ಏ ಈ ಗಾಡ್ಜಿಲ್ಲ ನೀನ್ ಬರಿಸ್ಕೊಳ್ಳ ಹಿಂಗ ಹಿಂಗ ಹರಿತೀನಿ ನಿನ್ನ. ಹೋಗ್ಲೆ. ಅಪ್ಪು ಕಿಮ್ಮತ್ ಕೊಡೋ ನಿನ್ನ.